Hi friends, R S Flicks YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತುಂಬ ಲೈಟ್ ವೆಯ್ಟ್ ಆಗಿರುವಂತಹ ಚಿನ್ನದ ಒಡವೆಗಳನ್ನು ತೋರಿಸ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲೇಡೀಸ್ ಸಿಂಗಲ್ ಬ್ಯಾಂಗಲ್ಲು. ಇದನ್ನು ಕನ್ನಡದಲ್ಲಿ ಕಡ ಅಂತ ಕೂಡ ಹೇಳ್ತಾರೆ. ಇದು ಬರೀ ಹದಿನೈದು ಗ್ರಾಮ್ ಇರುವಂಥದ್ದು. ಇದನ್ನು ಆಫೀಸ್ ವಿಯರು, ಫಂಕ್ಷನ್ ವಿಯರ್ ಎಲ್ಲ ಹಾಕ್ಬೋದು. ತುಂಬ ಸ್ಟೈಲಿಶ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದರಲ್ಲಿ ಲಕ್ಷ್ಮೀ ಪ್ಲಸ್ ಪಿಕಾಕ್ ಡಿಸೈನ್ ಕೂಡ ಇದೆ. ಇದು ಬರೀ ಇಪ್ಪತ್ತೈದು ಗ್ರಾಮ್ ಇರುವಂತಹದ್ದು. ತುಂಬ ಸ್ಟೈಲಿಶ್ ಆಗಿದೆ, ತುಂಬ ಚೆನ್ನಾಗಿದೆ. ಇದು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತುಂಬಾ ಲೈಟ್ ವೆಯ್ಟ್ ಆಗಿರುವಂತಹ ನೆಕ್ಲೆಸ್ಸು. ಇದು ಬರೀ ಟ್ವೆಲ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುವಂತಹದ್ದು. ನಾನಿವಾಗ ಏನು ಜ್ಯುವೆಲರಿ ತೋರಿಸ್ತಾ ಇದ್ದೀನೋ ಈ ಶಾಪ್ ಬಂದು ಹೊಸಕೋಟೆಯಲ್ಲಿದೆ. ಆಕೃತಿ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅಂತ ಹೇಳಿಬಿಟ್ಟು ನೀವು ವಿಸಿಟ್ ಆದರೂ ಮಾಡ್ಬೋದು, ಆನ್ಲೈನಲ್ಲಿ ಬುಕ್ ಆದರೂ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಅದಕ್ಕೆ ಕಾಲ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಬ್ಯಾಂಗಲ್, ಇದು ಕಡ ಅಂತ ಹೇಳ್ತಾರೆ. ಇದೆಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದು ನೈನ್ ಪಾಯಿಂಟ್ ಏಯ್ಟ್ ಮಿಲಿಗ್ರಾಮ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು ನೆಕ್ಲೆಸ್ಸು. ಇದರಲ್ಲಿ ನೋಡಿ ಲಕ್ಷ್ಮೀ ಕಾಸು ಡಿಸೈನ್ ಇದೆ. ಇದು ಬರೀ ಟ್ವೆಲ್ ಗ್ರಾಮ್ ಇರುವಂಥದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ತುಂಬ ರಾಯಲ್ ಲುಕ್ ಕೊಡುತ್ತೆ ಅಂತಲೂ ಹೇಳ್ಬೋದು. ತುಂಬ ಟ್ರೆಡಿಷ್ನಲ್ ಆಗಿ ಯಾವುದೇ ಫಂಕ್ಷನ್ಗೂ ವಿಯರ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತುಂಬ ಲೈಟ್ ವೆಯ್ಟ್ ಆಗಿರುವಂಥ ಇಯರಿಂಗ್ಸು. ಇದರಲ್ಲಿ ಲಕ್ಷ್ಮಿ ಡಿಸೈನ್ ಕೂಡ ಇದೆ. ಹಾಗೆ ಮಿಡಲಲ್ಲಿ ಗೋಲ್ಡ್ ಕಲರ್ ಬೀಡ್ಸ್ ಕೂಡ ಇದೆ. ಹಾಗೆ ಲೀಫ್ ಡಿಸೈನ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಇದು. ಇದು ಬರೀ ಲೆವೆನ್ ಗ್ರಾಮ್ಸ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಫುಲ್ ಸೆಟ್. ಇದು ಮ್ಯಾರೇಜು ಅಥವಾ ಯಾವುದೇ ಫಂಕ್ಷನ್ಗಳಿಗೆ ವಿಯರ್ ಮಾಡ್ಬೋದು, ಟ್ರೆಡಿಷ್ನಲ್ ಫಂಕ್ಷನ್ಗೆ ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ ಕೂಡ ಇದೆ. ಈ ಫುಲ್ ಸೆಟ್ಟು ಸೇರಿಬಿಟ್ಟು ಬರೀ ಫಿಫ್ಟಿ ನೈನ್ ಗ್ರಾಮ್ ಇರುವಂಥದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದನ್ನು ವಿಯರ್ ಮಾಡಿದಾಗ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚೋಕರ್. ಇದು ಬಂದು ಲೆವೆನ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುವಂಥದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಲಕ್ಷ್ಮಿ ಡಿಸೈನ್ ಕೂಡ ಇದೆ ನೋಡಿ. ಹಾಗೆ ನಿಮಗೆ ಏನಾದರೂ ಬೇಕಾದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಆನ್ಲೈನಲ್ಲಾದರೂ ಆರ್ಡ್ರು ಮಾಡ್ಬೋದು, ಇಲ್ಲಾಂದರೆ ನೀವು ಶಾಪ್ಗಾದರೂ ವಿಸಿಟ್ ಮಾಡ್ಬೋದು. ಇದಿರೋದು ಬಂದು ಹೊಸಕೋಟೆಯಲ್ಲಿ. ಶಾಪ್ ನೇಮ್ ಬಂದು ಆಕೃತಿ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅಂತ ಹೇಳಿಬಿಟ್ಟು. ತುಂಬ ಲೈಟ್ ವೆಯ್ಟ್ ಆಗಿರುವಂತಹ ಜ್ಯುವೆಲರಿ ಸಿಗುತ್ತೆ ಇಲ್ಲಿ. ಹಾಗೆ ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ನಿಮಗೇನಾದರೂ ಇಷ್ಟ ಆದರೆ ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡಬಹುದು.
ಹಾಗೆ ಲಾಸ್ಟ್ ಟೈಮು ತುಂಬ ಜನ ರೇಟ್ ಎಷ್ಟು ರೇಟ್ ಎಷ್ಟು ಅಂತ ಎಲ್ಲ ಕೇಳಿದ್ರಿ. ಖಂಡಿತವಾಗ್ಲೂ ಚಿನ್ನ ಮತ್ತು ಬೆಳ್ಳಿ ರೇಟ್ ಹೇಳೋಕ್ಕಾಗಲ್ಲ, ನಿಮಗೆ ಗೊತ್ತು ಡೇ ಬೈ ಡೇ ಎಷ್ಟು ವೇರಿಯೇಷನ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಹಾಗಾಗಿ ನೀವು ಯಾವಾಗ ತೊಗೋಬೇಕು ಅನಿಸುತ್ತೋ ವಿಸಿಟ್ ಮಾಡಿಬಿಟ್ಟು ಅಲ್ಲೇ ರೇಟ್ನ ನೋಡಿ ತೊಗೊಳ್ಳಿ ನೀವು. Thank you friends.